ಹೋಗ ಆಚೆಗೆ, ನೀ ಬೇಡ ಹೋಗ.
ಅಪ್ಪ ಅಪ್ಪ ಎಲ್ಲಿಗೆ?
ಓಹ್, ಆಯ್ತಪ್ಪ ಆಯ್ತಪ್ಪ, ತಪ್ಪಾಯ್ತಪ್ಪ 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 ತಪ್ಪಾಯ್ತು. ದೊಡ್ಡವನಾಗ್ಬಿಟ್ಟೆ ಇವಾಗ ನೀನು, ಇನ್ಮೇಲೆ ಗಲಾಟೆ ಮಾಡಂಗಿಲ್ಲ, ಸರಿನಾ? ನಮ್ಮ ಮನೇಲಿ ಒಂದು ಹೊಸ ಮಿಷಿನ್ ತಂದಿದ್ವಿ ಮನೆ ಒರ್ಸೋಕ್ಕೆ. ನೋಡಿ ಮಿಷಿನ್ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಯಾವ ಸಂದಿ ಪಂದಿ ಏನು ಬಿಡಲ್ಲ, ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೊ ಬಂದ್ಬಿಡುತ್ತೆ.
ರಿಲೇಶನ್ಶಿಪ್ ಇರಬೇಕಿದ್ರೆ ನಾನು ಕ್ಯಾಪ್ಟನ್ ಆಗಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೆ. ಇವಾಗ ನಾನು ಪ್ರತಿಯೊಬ್ಬರ ಕಣ್ಣಲ್ಲಿ ಎನಿಮಿಟಿ ಅಂತೂ ಕಾಣಿಸ್ತಿಲ್ಲ, ಪ್ರೀತಿ ಇದೆ ಅಂತ ನಾನು ಅನ್ಸ್ಕೊಂತೀನಿ, ನನಗೆ ಗೊತ್ತಿಲ್ಲ. ಬಟ್ ಎಲ್ಲರ ಮೇಲೆ ನನಗಂತೂ ಪ್ರೀತಿ ಇದೆ. ಅಂಡ್ ಈ ವಾರಕ್ಕೆ ನಾನು ಇನ್ನಷ್ಟು ಪಾಸಿಟಿವ್ ಆಗಿ ಕಲಿಯೋಣ ಅಂತ ನನ್ನ ಆಸೆ. ಈ ನನ್ನ ಕ್ಯಾಪ್ಟನ್ಸಿನ ನಾನು ಡೆಡಿಕೇಟ್ ಸಿರಿ ma'am, thank you so much. ನನ್ನ ಚಿಯರ್ ಮಾಡಿ ನಂಗೆ ಇಷ್ಟು ಕಾನ್ಫಿಡೆನ್ಸ್ ತುಂಬಿಸಿರುವಂತ. Trust me.
ನಾನು ಈ ಕಡೆ ಈ ಕಡೆ ಭಿಕ್ಷೆ ಮಾಡಕ್ಕೆ ಹೋಗ್ತಾನೆ.
So ಬರುವಾಗ ಎಲ್ಲ
ಒದ್ದಾಕ್ಬಿಡ್ತೀನಿ ನಿನಗೆ. ಓಹೋ, ಏನೋ ಏನು ಅನ್ಕೊಬಿಟ್ಟಿದ್ಯಾ ಏನು ನೀನು ಅಂತ? ಓ, ನಿನಗೆ ಹಂಗೆ ಹಿಂಗೆ ಮಾಡ್ಬಿಡಲ್ಲ ನಿನಗೆ. ಓ ಆಯಿತು ಆಯಿತು, ತಮಾಸೆಗಂತೆ ತಮಾಸೆಗಂತೆ ತಮಾಸೆಗಂತು ಆಯಿತು. ಅಯ್ಯಪ್ಪ ಅಯ್ಯಪ್ಪ, ಹ್ಞೂ ತಮಾಸೆ ತಮಾಸೆ, ಚಿಕ್ಕ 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 ಚಿಕ್ಕ. ಓಹೋ, ಇವನೇನು ಇವನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಮುಸುಳಿ ನೋಡಿ ಹೆಂಗೆ ಮಾಡ್ಕೊಬಿಡ್ತಾನೆ ಸೋಡ್ನ. ಹಾಂ, ಏನು ಯಾರು ಬೈಯಂಗೆ ಇಲ್ವಾ ನಿಂಗೆ? ಯಾರು ಬೈಯಂಗಿಲ್ವೇನಾ? ಆಯಿತು ಮಂಗಾರಿ, ಆಯಿತು ಆಯಿತು, ತಪ್ಪಾಯಿತು ತಪ್ಪಾಯ್ತು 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 ತಪ್ಪಾಯ್ತು. ಇಲ್ಲಿ ಅಪ್ಪ ನೋಡು ಅಪ್ಪ ನೋಡು ಅಪ್ಪ ನೋಡು, ತಪ್ಪಾಯ್ತು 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 ತಪ್ಪಾಯ್ತು. ಇಲ್ಲಿ ಇಲ್ಲಿ ಏಯ್ ಏಯ್, ಚಿಕ್ಕ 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 ಚಿಕ್ಕ. ಓಹೋ, ಮತ್ತೆ ಶುರು ಮಾಡ್ದಾ? ಆ ಏನು ಏನು ಅಂತ ತಿರ್ಗಾ ನೋಡೋ, ಸೋಡ ಎತ್ಬಿಟ್ರೆ. ಓಯ್, ಏನು ದೊಡ್ಡ ಇದ ಇವನು? ಆ ಅಲ್ಲಿ ಹೋಗ ನೀನು ಆಚೆಗೆ ಹೋಗ, ಎದ್ದೋಗ ಎದ್ದೋಗ, ಹೋಗಲ್ಲ? ಹ್ಞೂ ಆಯಿತು ಆಯಿತು, ತಪ್ಪಾಯ್ತು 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 ಕಣವ. ಸಾರಿ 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 ಸಾರಿ. ಆವಾಗಲೇ ಮೂಡ್ ಚೇಂಜ್ ಆಗೋಯ್ತು ಒಂದು ಸೆಕೆಂಡ್ಗೆ. ಹಾಂ, ಏನು ದೊಡ್ಡವನು ಇವನು? ಏನು ಏನು ಯಾರೂ ಇಲ್ಲ, ನಿಮ್ಮ ಅಮ್ಮ ಗಿಮ್ಮ ಯಾರು ಬರಲ್ಲ. ಹಾಂ, ಏನು ಹೇಳು ಇವಾಗ, ಏನು ಹೇಳು? ಅಷ್ಟೊಂದು ಕೋಪನಾ ನಿನಗೆ? ಹಾಂ, ಅಷ್ಟೊಂದು ಕೋಪ ಏನಾ? ಏನೋ? ಓಹೋ, ಒದ್ದಾಕ್ಬಿಡ್ತೀನಿ ನಿನಗೆ ಇನ್ಮೇಲೆ. ಸೋಡ್ ಸರಿ ಮಾಡ್ಕೊ, ಸೋಡ್ ಸರಿ ಮಾಡು. ದೊಡ್ಡವನಾಗ್ಬಿಟ್ಟೆ ಇವಾಗ ನೀನು, ಇನ್ಮೇಲೆ ಗಲಾಟೆ ಮಾಡೋಂಗಿಲ್ಲ, ಸರಿನಾ?
ಇತ್ತಾಗ ನೋಡು ನನ್ನ. ಆಯ್ತು ಆಯ್ತು ಬಿಡವ, ಆಯ್ತು, ತಪ್ಪಾಯ್ತು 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 ತಪ್ಪಾಯ್ತು. ನನ್ನ ಬಂಗಾರ, ನನ್ನ ಮುದ್ದು, ನನ್ನ ಮುದ್ದು, ನನ್ನ ಮುದ್ದು. <laughs> ಹ್ಞೂ ಮುದ್ದು. ಓ, ನೀನು ಮುದ್ದು ಮಾಡಿಬಿಟ್ರೆ ಒಳ್ಳೆಯವನು, ಇಲ್ಲ ಅಂದರೆ ನೀನು ಬೈದ್ಬಿಟ್ರೆ ನಿನಗೆ ಅಳ ಬಂದ್ಬಿಡುತ್ತಲ್ವಾ? ಹಾಂ, ಅಲ್ವೇನಾ? ನೀನು ಬೈಬಾರ್ದು ಯಾರೂ. ಹಾಂ, ಯಾಕೆ ಬೈಬಾರ್ದು ನಿನ್ನ? ಅಷ್ಟು ದೊಡ್ಡ ಮನುಷ್ಯನ ನೀನು? ಹಾಂ, ಹೋಗಿ ನೀನು, ಬೇಡ ನೀನು ನನಗೆ, ಹೋಗು. ಹೋಯ್ತಾ ಇರೋ ಅಂದಾರದು, ಹೋಗ ಆಚೆಗೆ.
ಅಪ್ಪ ಅಪ್ಪ ಅಪ್ಪ, ಎಲ್ಲಿಗೆ?
ನೀ ಬೇಡ, ಹೋಗ. ಓ ಆಯ್ತಪ್ಪ ಆಯ್ತಪ್ಪ, ತಪ್ಪಾಯ್ತಪ್ಪ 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 ತಪ್ಪಾಯ್ತು, ಆಯ್ತು ಆಯ್ತು, ತಪ್ಪಾಯ್ತು. ನಂಗೆ ಹೊಡೆದ್ಬಿಡು, ಅಪ್ಪಂಗೆ ಹೊಡೆದ್ಬಿಡು, ಅಪ್ಪಂಗೆ ಹೊಡೆದ್ಬಿಡು.